Welcome to SiddhashreeGK channel. ಈ ಒಂದು ದಿನ ನಾವು mouna vachana ಅಂದರೆ ಸೈಲೆಂಟ್ ರೀಡಿಂಗ್ ಕುರಿತು ಅಧ್ಯಯನ ಮಾಡೋಣ. ಇದು ಸಹ ಓದಿನಲ್ಲಿ ಬರುವ ಒಂದು ಕೌಶಲ್ಯವಾಗಿದೆ. ಸೊ ನಾವು ಹಿಂದಿನ ತರಗತಿಯಲ್ಲಿ ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ ಕುರಿತು ಚರ್ಚಿಸಿದ್ದೇವೆ. ಈ ಓದುವಿಕೆಯಲ್ಲಿ ಗಟ್ಟಿ ವಾಚನದ ಕುರಿತು ಸಹ ನಾವು ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ಈ ಒಂದು ದಿನ mouna vachana ಅಂದರೆ ಸೈಲೆಂಟ್ ರೀಡಿಂಗ್ ಕುರಿತು ತಿಳಿಯೋಣ. ಮೊದಲನೇದಾಗಿ ಈ ಒಂದು mouna vachana ಅಂತಂದರೆ ಏನಂತ ನೋಡೋಣ ಬನ್ನಿ. ಸೊ ಧ್ವನಿ ಕೇಳದಂತೆ ಪಠ್ಯವನ್ನು ಮೌನವಾಗಿ ಓದಿ ಅರ್ಥ ಮಾಡಿಕೊಳ್ಳುವುದೇ mouna vachana. ಅಂದರೆ ಇಲ್ಲಿ ಬಾಯ ಮೂಲಕ ಹೇಳದೆ ಓನ್ಲಿ ಧ್ವನಿ ಕೇಳದಂತೆ ನಮ್ಮ ಮನಸ್ಸಿನಲ್ಲಿ ಮೌನವಾಗಿ ಓದಿ ಅರ್ಥ ಮಾಡಿಕೊಳ್ಳುವುದೇ ಒಂದು mouna vachana ಅಂತ ಹೇಳ್ಬೋದು. ಸೊ ಮೌನ ಓದು ಮಾನಸಿಕ ಕ್ರಿಯೆಯಾಗಿದ್ದು ಈ ಓದು ಮನಸ್ಸಿನ ಆಲೋಚನೆಗೆ ಮಾತ್ರ ಸಂಬಂಧಿಸಿದೆ. ಅಂದರೆ ಇದು ಯಾವುದೇ ರೀತಿ ಧ್ವನಿಯನ್ನು ಹೊರಗೆ ಬಾರದಂತೆ ನಮ್ಮ ಮನಸ್ಸಿನಲ್ಲಿ ಓದಿಕೊಂಡು ಅದನ್ನು ಅರ್ಥಗ್ರಹಿಸಿಕೊಂಡು ಮತ್ತು ಆಲೋಚನೆಗೆ ಮಾತ್ರ ಸಂಬಂಧಿಸಿದಾಗಿದೆ. ಮತ್ತು ಶಬ್ದದ ಸಂಕೇತಗಳನ್ನು ಕಣ್ಣಿನಿಂದ ನೋಡುತ್ತಾ ಅವುಗಳ ಅರ್ಥಗ್ರಹಿಸಿಕೊಂಡು ಸದ್ದಿಲ್ಲದೆ ಮನಸ್ಸಿನಲ್ಲಿ ಓದುವ ಪ್ರಕ್ರಿಯೆ ಆಗಿದೆ. ಓನ್ಲಿ ಅಂದರೆ ಆಲಿಸುವಿಕೆಯ ಮೂಲಕ ಅಥವಾ ಯಾವುದೇ ಒಂದು ಮುದ್ರಿತ ವಿಷಯವನ್ನು ಕಣ್ಣಿನಿಂದ ನೋಡುತ್ತಾ ಅವುಗಳನ್ನು ಮನಸ್ಸಿನಲ್ಲೇ ಅರ್ಥಗ್ರಹಿಕೆ ಮಾಡಿಕೊಂಡು ಓದುವ ಕ್ರಿಯೆಯೇ mouna vachana ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ಮೌನ ಓದಿನ ಪ್ರಯೋಜನಗಳನ್ನು ನೋಡೋಣ. ಶುದ್ಧವಾದ ಮಾತುಗಾರಿಕೆ ಹಾಗೂ ಬಾಯ್ತೆರೆ ನಂತರ ಮೌನ ಓದು ಪ್ರಾರಂಭವಾಗುವುದು. ಯಾವುದೇ ಒಂದು ಓದು ಮೊದಲನೇದಾಗಿ ಮಾತುಗಾರಿಕೆ ನಂತರ ಓದು ಪ್ರಾರಂಭ ಆಗ್ತದೆ. ಸೊ ಈಗ ನಾವು ಮೊದಲನೇದಾಗಿ ಮಕ್ಕಳಿಗೆ ಗಟ್ಟಿ ವಾಚನದ ನಂತರ ಮೌನ ಓದನ್ನು ಕಲಿಸಬೇಕು. ಮತ್ತು ಇಲ್ಲಿ ಅರ್ಥಗ್ರಹಿಕೆಗೆ ಪ್ರಾಧಾನ್ಯತೆ ಇರುವುದು. ಅಂದರೆ ಹೆಚ್ಚಾಗಿ ಮೌನ ಓದೋದ್ರಿಂದ ಅಲ್ಲಿ ಅರ್ಥಗ್ರಹಿಕೆ ಹೆಚ್ಚಾಗಿರ್ತದಂತಲೇ ಹೇಳಬಹುದು. ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯ ತಿಳಿದುಕೊಳ್ಳಬಹುದು. ಅಂತಂದರೆ ಸೈಲೆಂಟ್ ರೀಡಿಂಗ್ ಓದೋದ್ರಿಂದ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರೋಂಗಿಲ್ಲ. ಅಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ವಿಷಯಗಳು ಸಹ ಇಲ್ಲಿ ತಿಳಿದುಕೊಳ್ಳಬಹುದು. ಒಂದು ವಿಷಯವನ್ನು ಹೆಚ್ಚು ಆಳವಾಗಿ ಅಧ್ಯಯನ ಮಾಡುವುದಕ್ಕೂ ಕೂಡ ಈ ಒಂದು ಮೌನ ಓದು ಸಹಾಯಕ ಅಂತಲೇ ಹೇಳಬಹುದು. ಇಲ್ಲಿ ಮೌಖಿಕ ಓದಿನ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ನಿಯಮ ಇಲ್ಲ ಗಟ್ಟಿ ವಾಚನದಲ್ಲಿದೆ. ಅಂದರೆ ಮೌಖಿಕ ವಾಚನದಲ್ಲಿ ಯಾವುದೇ ಒಂದು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಯಾಕಂದರೆ ಮೌನ ಓದಬೇಕಿತ್ತಂದರೆ ಅಲ್ಲಿ ನಮ್ಮ ಮನಸ್ಸು ಮತ್ತು ದೇಹ ಎರಡೂ ಕೂಡ ಅಲ್ಲೇ ಪ್ರೆಸೆಂಟ್ ಇರಬೇಕಂತಲೇ ಹೇಳ್ಬೋದು. ಇಲ್ಲಿ ಮನಸ್ಸಿನ ಏಕಾಗ್ರತೆಯಿಂದ ಓದುವುದರಿಂದ ವಿಷಯದ ಗ್ರಹಿಕೆ ಉತ್ತಮ ಅಂತಲೇ ಹೇಳ್ಬೋದು. ಯಾವಾಗ ನಾವು ಸೈಲೆಂಟಾಗಿ ನಮ್ಮ ಒಂದೇ ರೀತಿಯಾಗಿ ಕುಳಿತುಕೊಂಡು ಏಕಾಗ್ರತೆಯಿಂದ ಮೌನ ಓದುವುದರಿಂದ ಇಲ್ಲಿ ಏಕಾಗ್ರತೆ, ಕಾನ್ಸಂಟ್ರೇಷನ್ ಪವರ್ ಕೂಡ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಸೊ ಮೌನ ಓದಿನಿಂದ ಒಳನೋಟದ ಕಲಿಕೆ ಸಾಧ್ಯ.
ಯಾವಾಗ ಮೌನ ಓದನ್ನು ನಾವು ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ಏನಾಗ್ತದೆ ಅಂತಂದರೆ ಒಂದು ಅಂತರ್ದೃಷ್ಟಿಯಿಂದ ವಿಷಯವನ್ನು ಒಳಹೊಕ್ಕಿ ಓದಲಿಕ್ಕೆ ಇದು ಸಹಾಯ ಆಗ್ತದಂತಲೇ ಹೇಳಬಹುದು. ಇಲ್ಲಿ ಭಾವಪೂರ್ಣ ಹಾಗೂ ರಸಸ್ವಾದಗಳ ಉಂಟಾಗುವುದಿಲ್ಲ. ಯಾಕಂತಂದರೆ ಇಲ್ಲಿ ಯಾವುದೇ ರೀತಿಯಾಗಿ ನಾವು ಬಾಯ್ದೆರೆ ವಾಚನದ ಮೂಲಕ ನಾವು ಪಾಠವನ್ನು ಓದದೇ ಇರುವುದರಿಂದ ಇಲ್ಲಿ ಭಾವ ಮತ್ತು ಭಾವಪೂರ್ಣತೆ ಮತ್ತು ರಸಸ್ವಾದಗಳ ಉಂಟಾಗುವುದಿಲ್ಲ ಅಂತಲೇ ಹೇಳಬಹುದು. ಮತ್ತು ಇಲ್ಲಿ ವಿಷಯ ಇಲ್ಲಿ ಮನಸ್ಸಿಗೆ ಸಂಪೂರ್ಣವಾಗಿ ತಿಳಿತದಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ಒಂದು ವಿಷಯದ ಕುರಿತು ಆಳವಾಗಿ ಅಧ್ಯಯನ ಮಾಡುವುದರಿಂದ ವಿಷಯ ಕೂಡ ಇಲ್ಲಿ ಅರ್ಥವನ್ನು ತಿಳಿಯಬಹುದು ಅಂತಲೇ ಹೇಳ್ಬೋದು. ಇಲ್ಲಿ ಶಾರೀರಿಕ ಆಯಾಸ ಉಂಟಾಗುವುದಿಲ್ಲ. ಯಾಕಂದ್ರೆ ಸೈಲೆಂಟಾಗಿ ನಾವು ಬಾಯ ಯಾವುದೇ ಒಂದು ಅಂಗಾಂಗಗಳ ಯೂಸನ್ನು ನಾವು ಮಾಡೋದಿಲ್ಲ. ಓನ್ಲಿ ನಾವು ಮೈಂಡ್ ಯೂಸ್ ಮಾಡ್ತೀವಿ ಇಲ್ಲಿ. ಸೊ ಹಾಗಾಗಿ ದೇಹದ ದಣಿವು ಇಲ್ಲಿ ಆಗೋದಿಲ್ಲ ಅಂತಲೇ ಹೇಳಬಹುದು. ಇದು ಓದಿನ ವೇಗ ಸಹ ಹೆಚ್ಚಿಸ್ತದೆ. ಯಾವಾಗ ನಾವು ಸೈಲೆಂಟ್ ರೀಡಿಂಗ್ ಯೂಸ್ ಮಾಡ್ತೀವಿ ಅಂದರೆ ಆವಾಗ ನಮ್ಮ ಓದಿನ ವೇಗ ಸಹ ಹೆಚ್ಚಾಗ್ತದೆ ಅಂತಲೇ ಹೇಳಬಹುದು. ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಹಂತದ ವಿದ್ಯಾರ್ಥಿಗಳಿಗೆ ಮೌನ ಓದು ಅಭ್ಯಾಸ ಮಾಡಿಸುವುದಿಲ್ಲ. ಸೊ ಹೆಚ್ಚಾಗಿ ಇದು ಪ್ರಾಥಮಿಕ ಮತ್ತು ಪ್ರೌಢದಲ್ಲಿ ಯೂಸ್ ಮಾಡೋಂಗಿಲ್ಲ. ಆಫ್ಟರ್ ಅಂದರೆ ಏಳ್ತ್ ಹಿಡ್ಕೊಂಡು ಈ ಒಂದು ಮೌನ ಓದನ್ನು ಸಹ ನಾವು ಯೂಸ್ ಮಾಡ್ಬೋದು. ಸೊ ಉನ್ನತ ಹಂತದ ವಿದ್ಯಾರ್ಥಿಗಳಿಗೆ ಇದು ಸೂಕ್ತ ಅಂತಲೇ ಹೇಳಬಹುದು. ಯಾಕಂದರೆ ಅವರಿಗೆ ಓದುವ ಕೆಪಾಸಿಟಿ ಸಹ ಇರುತ್ತೆ. ಆದ್ದರಿಂದಾಗಿ ಈ ಒಂದು ಮೌನ ಓದು ಉನ್ನತ ತರಗತಿಗೆ ಸೂಕ್ತ. ಮತ್ತು ಇದರಲ್ಲಿ ಕಂಡುಬರುವ ದೋಷಗಳನ್ನು ನೋಡೋಣ. ಮಾನಸಿಕವಾಗಿ ಸಿದ್ಧರಾಗದೆ ಪ್ರೇರಣೆಗೊಳ್ಳದೆ ಓದುವುದು. ಅಂದರೆ ಯಾವುದೇ ರೀತಿಯಲ್ಲಿ ಫೋರ್ಸ್ಮೆಂಟ್ ಇರದೆ ಮಾನಸಿಕವಾಗಿ ಪ್ರೇರಣೆಗೊಳ್ಳದೆ ಓದುವುದು. ಸೊ ಇದು ಸಹ ಒಂದು ದೋಷ ಅಂತಲೇ ಹೇಳ್ಬೋದು. ಉದ್ದೇಶರಹಿತ ಓದು ಆಗಿರ್ತದೆ. ಮತ್ತು ಇಲ್ಲಿ ಏಕಾಗ್ರತೆ ಇಲ್ಲದೆ ಗಡಿಬಿಡಿ, ಕೆಲವೊಬ್ರು ಏನು ಮಾಡ್ತಾರೆ, ಓದಂತಂದ್ರೆ ಮನಸ್ಸಿಲ್ದೇ ಸುಮ್ಮ ಸೈಲೆಂಟಾಗಿ ಓದ್ತಿರ್ತಾರೆ. ಬಟ್ ಅದು ಏನಂದ್ರೆ ಓದ್ತಾನೆ ಇರುವುದಿಲ್ಲ ಅವರು. ಮತ್ತು ಪಿಸು ಧ್ವನಿಯಲ್ಲಿ ಓದುವುದು ಒಂದು ದೋಷ ಅಂತಲೇ ಹೇಳ್ಬೋದು. ಪದಗಳನ್ನು ಬಿಡಿ ಬಿಡಿಯಾಗಿ ಓದುವುದು ಇದು ಸಹ ಒಂದು ಮೌನ ವಾಚನದಲ್ಲಿ ಕಂಡುಬರುವ ದೋಷ ಅಂತಲೇ ಹೇಳ್ಬೋದು. ಸೊ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.